ಪ್ರಮುಖವಾಗಿ ಅಂತವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರಿರ್ಬೋದು, ಧರ್ಮಸ್ಥಳದ ಭಕ್ತ ಅಭಿಮಾನಿಗಳು ಇರ್ಬೋದು, ಕೂಡ ಈಗ ಭಾಗಿಯಾಗಿರುವಂತದ್ದು. ಭಿತ್ತಿ ಪತ್ರಗಳನ್ನು ಪೂಜ್ಯರ ಬಗ್ಗೆ ನಾವಿದ್ದೇವೆ. ಧರ್ಮ ರಕ್ಷಣೆಗೆ
ಧರ್ಮ ವಿರೋಧಿ ಹೇಳಿಕೆ ನೀಡುತ್ತಿರುವವರಿಗೆ,
ಜೊತೆಗೆ ಗಿರೀಶ್ ಮಟ್ಟಣ್ಣವರ್ ಇರ್ಬೋದು, ಜೊತೆಗೆ ಸಮೀರ್ ಇರ್ಬೋದು, ಸಂಜಯ್ ಹಲವರಿಂದ ಅಪಪ್ರಚಾರ ಕೂಡ ಆಗ್ತಾ ಇದೆ.
ಎಲ್ಲರೂ ಒಂದು ಸುತ್ತ
ಈ ರೀತಿ ಅಪಪ್ರಚಾರವನ್ನು ಯಾರು ಮಾಡ್ತಾರೆ ಅವರ ವಿರುದ್ಧ ಕಾನೂನು ಕ್ರಮ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಬೃಹತ್ ಪ್ರತಿಭಟನೆಗೆ ಕೂಡ ಈಗ
ಎಲ್ಲರೂ ಒಂದು ಸುತ್ತ ಮಾನವ ಸರ್ಕಲ್ ನಿರ್ಮಿಸ್ಬೇಕಿಲ್ಲ. ಈಗ ಪೂಜ್ಯರು ಬರುವವರೆಗೆ ಒಂದ್ ಐದು ನಿಮಿಷ ಎಲ್ಲರೂ ಒಂದು ಸುತ್ತ ನಿಲ್ರಿ. ಸರ್ಕಲ್ದಲ್ಲಿ ಎಲ್ಲರೂ ರೌಂಡ್ ಆಗಿ ನಿಲ್ಬೇಕಾಗಿ ವಿನಂತಿ. ಧರ್ಮಸ್ಥಳದ ಭಕ್ತಾದಿಗಳು ಶಾಂತ ರೀತಿಯಿಂದ, ಹೆಣ್ಮಕ್ಳು ಒಂದ್ ಸೈಡು, ಗಂಡ್ಮಕ್ಳು ಒಂದ್ ಸೈಡು, ಭಕ್ತಾದಿಗಳು ಗಂಡು ಮಕ್ಕಳು ಒಂದ್ ಸೈಡ್ ನಿಲ್ರಿ, ಹೆಣ್ಮಕ್ಳು ಒಂದ್ ಸೈಡ್ ನಿಲ್ರಿ.
ಲೈವ್ ಹೋಗ್ಕಿಂತ ಮೊದಲ ಸ್ಕ್ರೀನ್ ರೊಟೇಟ್ ಮಾಡಾಕಿಲ್ಲ ನೀ ಸ್ಕ್ರೀನ್ ರೊಟೇಟ್ ಮಾಡ್ಬೇಕಂತ ತೋರಿಸ್ತೀನಿ ತಡಿ ನಿಂಗೆ.
ಒಂದೇ ಒಂದು ಧರ್ಮಸ್ಥಳದ ಅಪಪ್ರಚಾರವನ್ನು ಮಾಡಲಾಗ್ತಿದೆ ಅನ್ನೋ ಒಂದು ಗಂಭೀರವಾದಂತ ಆರೋಪವನ್ನ ಮಾಡ್ತಿರುವಂತದ್ದು. ಸಾಲುಗಟ್ಟಿ ಸಾಕಷ್ಟು ಸಂಖ್ಯೆಯಲ್ಲಿ ಜಿಲ್ಲೆಯ ವಿವಿಧ ಭಾಗಗಳಿಂದ ಬಂದಿದ್ದಾರೆ ಮತ್ತು ಯಾರೇ ಏನೇ ಹೇಳಿದ್ರು ಕೂಡ ಅನಾಮಿಕ ಹೇಳಿದ ಜಾಗದಲ್ಲಿ ಎಲ್ಲ ಕೂಡ ಅಗೆಯಲಾಗುತ್ತೆ. ಯಾರಾದ್ರೂ ವಿಧಾನಸಭೆಯಲ್ಲಿ ಹಣ ಇದೆ ಅದನ್ನ ಅಗಿ ಅಗೆ ಅಂತ ಹೇಳಿದ್ರೆ ಇದು ಇವರು ಅಲ್ಲಿಯ ವಿಧಾನಸಭೆಯನ್ನ ಅಗಿಯುತ್ತಾರ ಅನ್ನೋ ಒಂದು ಪ್ರಶ್ನೆ ಕೂಡ ಈ ಭಕ್ತರು ಮಾಡ್ತಿರುವಂತದ್ದು. ಈವರೆಗೆ ಧರ್ಮಸ್ಥಳದಲ್ಲಿ ಸುಮಾರು ಹದಿಮೂರನೇ ದಿನಕ್ಕೆ ಕೂಡ ಈಗ ಕಾಲಿಟ್ಟಿರುವಂತದ್ದು. ಹದಿಮೂರನೇ ದಿನಕ್ಕೆ ಕಾಲಿಟ್ಟರು ಕೂಡ ಈವರೆಗೆ ಪುರುಷಂಗ ಅಸ್ಥಿ ಪಂಜರ ಸಿಕ್ಕಿದ್ದನ್ನ ಬಿಟ್ಟರೆ ಮತ್ತು ಈವರೆಗೂ ಯಾವ ಅಸ್ಥಿ ಪಂಜರ ಕೂಡ ಸಿಕ್ಕಿಲ್ಲ. ಹಾಗಾಗಿ ಆ ಸೂಕ್ತವಾದಂತ ತನಿಖೆ ಆಗ್ಬೇಕು, ಇದರಿಂದ ಸಸ್ಪೆನ್ಸ್ ಆಗಿ ಅನ್ನೋ ಒಂದು ಗಂಭೀರವಾದಂತ ಆರೋಪವನ್ನ ಮಾಡ್ತಿರುವಂತದ್ದು. ಹಾಗಾಗಿ ನಮ್ಗೆ ನ್ಯಾಯ ಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿರುವಂತ ಎಲ್ಲ ಭಕ್ತಾದಿಗಳು ಕೂಡ ಏನ್ ಒತ್ತಾಯವನ್ನ ಮಾಡ್ತಾರೆ. ಕ್ಯಾಮರಾ ಪರ್ಸನ್ ಮಹಾದೇವ್ ಜೊತೆ ಮೈಲಾರಿ ರಿಪಬ್ಲಿಕ್ ಕನ್ನಡ, ಬೆಳಗಾವಿ.
ಧರ್ಮ ರಕ್ಷಣೆ, ಧರ್ಮ ರಕ್ಷಣೆ, ಧರ್ಮ ರಕ್ಷಣೆ, ಧರ್ಮ ರಕ್ಷಣೆ.
ಸರ್ ಆರಾಮದಿರಲಿ? ಆರಾಮ, ನೀವು ಆರಾಮ? ಆರಾಮ್ ಸರ್. ನಾಗೇಶ್.
ಈಗ ಪರಮ ಪೂಜ್ಯ ಸ್ವಾಮೀಜಿಯವರು ಆಗಮಿಸಿದ್ದಾರೆ. ಎಲ್ಲರೂ ಅವ್ರ ಹಿಂದ್ಗಡೆ ಅವರಿಗೆ ಜಾಗ ಮಾಡಿಕೊಡ್ಬೇಕು. ದಯವಿಟ್ಟು ಮುಂದೆ ಹೋಗ್ಲಿಕ್ಕೆ ಅಲ್ಲಿ ಯಾರೂ ತೊಂದರೆ ಮಾಡಬಾರ್ದು.
ಜಯವಾಗಲಿ ಸನಾತನ ಧರ್ಮಕ್ಕೆ, ಜಯವಾಗಲಿ.
ಯಾರು ನಾನು ಹಿಡಿಯತ್ತಿದ್ದೆ? ಲೈವ್ ನಾನು ಹಿಡಿಯತ್ತಿ. ಏನ್ ನಡ್ದೈತಿ?
ಎಲ್ಲ ಮಾಧ್ಯಮ ಮಿತ್ರರೇ, ಇವತ್ತಿನ ದಿವಸ.
ಹಾ, ಇವತ್ತಿನ ದಿವಸ ಒಂದ್ ಒಂದ್ ಸೆಕೆಂಡ್ ಎಲ್ಲರೂ ಎಲ್ಲರೂ ಒಂದ್ ಸೆಕೆಂಡ್ ಎಲ್ಲರೂ ಶಾಂತ ರೀತಿಯ ಶಾಂತ ರೀತಿಯನ್ನ ಕಾಪಾಡಿಕೊಳ್ಳಿ. ಪರಮ ಪೂಜ್ಯ ಸ್ವಾಮೀಜಿಗಳನ್ನು ಇವತ್ತ ನಾನು ಈ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊತಾ ಇದ್ದೇನೆ. ಇವತ್ತಿನ ದಿವಸ ಆ ಶ್ರೀ ಪರಮ ಪೂಜ್ಯ ಧರ್ಮಶ್ರೀ ತಪೋರತ್ನ ಸ್ಥಳ ಬ್ರಹ್ಮ ಶಿವಸಿದ್ಧ ಸೋಮೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಮುಕ್ತಿಮಠ ಬೆಳಗಾವಿಯವರು.
ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಈ ಒಂದು ಪ್ರತಿಭಟನೆ ಏನ್ ಬಿಸಿಯನ್ನ ಸರ್ಕಾರಕ್ಕೆ ಎಲ್ಲ ಭಕ್ತರು ಕೂಡ ಮಾಡ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಹಾದೇವ್ ಜೊತೆ
ಇವರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತು ಮಾತಾಡ್ಬೇಕಂತ ನಾನು ಇವತ್ತ ಕೇಳ್ಕೊತೀನಿ.
ಲೈವ್.
ಸ್ವಾಮೀಜಿಯವರ ಸಂಘಟನೆಯಿಂದ ಎಲ್ಲ ಸಮಸ್ತ ಸದ್ಭಕ್ತರ ವತಿಯಿಂದ ಭವ್ಯ ಭಾರತ ನಾಡು ಧರ್ಮದ ಬೀಡು ಅದ. ಧರ್ಮಕ್ಕೆ ಎಲ್ಲಿ ಧಕ್ಕೆ ಆಗ್ತದ ಅಲ್ಲಿ ನಾವು ಅನ್ಯಾಯದ ವಿರುದ್ಧ ಹೋರಾಟವನ್ನ ಮಾಡ್ತಕ್ಕಂಥವರಾಗಿದ್ದೀವಿ. ಧರ್ಮಸ್ಥಳ ಅಂತಂದ್ರೆ ಭಾರತದ ಮೂಲೆ ಮೂಲೆಯಲ್ಲಿ ಕೂಡ ಕರ್ನಾಟಕದಲ್ಲಿ ನಮಗೆ ಯಾವುದೋ ಒಂದು ಜಗಲಿ ಅಂತ ಮಾಡ್ಕೊಂಡಿರ್ತೀವಿ ಅಂತ ಒಂದು ಪವಿತ್ರವಾಗಿರ್ತಕ್ಕಂಥ ನಮ್ಮ ಹಿಂದೂ ಧರ್ಮದ ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಳ ಅದು. ಅದಕ್ಕೆ ನಮ್ಮ ಧರ್ಮಕ್ಕೆ ನಮ್ಮ ಒಂದು ಇದಕ್ಕೆ ಧಕ್ಕೆ ಆದಾಗ ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯದ. ಎಲ್ಲಾ ಸ್ವಾಮೀಜಿಯವರು ಅಷ್ಟೇ ಅಲ್ಲ, ಎಲ್ಲ ಸದ್ಭಕ್ತರು ಕೂಡಿಕೊಂಡು ಇವತ್ತು ಧರ್ಮಸ್ಥಳ ನಮ್ಮದು, ಧರ್ಮಸ್ಥಳವನ್ನ ಉಳಿಸೇ ಉಳಿಸ್ತೇವಿ. ಇಂತ ಎಲ್ಲ ಇಂಥವ್ರು ನಾಲ್ಕು ಜನ ಅಷ್ಟೇ ಅಲ್ಲ, ಇಂಥ ಸಾವಿರ ಜನರು ಬಂದ್ರೆ ಅವ್ರನ್ನ ಮೆಟ್ಟತಕ್ಕಂಥ ಶಕ್ತಿ ನಮ್ಮ ಧರ್ಮದಲ್ಲಿದೆ, ಎಲ್ಲರಲ್ಲಿಯೂ ಕೂಡ ಇದೆ. ಯಾಕಂತಂದ್ರೆ ನಮ್ಮ ಧರ್ಮಸ್ಥಳ ಅಂತಕ್ಕಂಥದ್ದು ಎಲ್ಲರ ಒಂದು ಪವಿತ್ರ ಶ್ರದ್ಧಾ ತಾಣವಾಗಿರ್ತಕ್ಕಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಧರ್ಮಸ್ಥಳದ ಬಗ್ಗೆ ಯಾರೇ ಮಾತನಾಡಿದ್ರು ಕೂಡ ಧರ್ಮಸ್ಥಳದ ಜೊತೆಯಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮ ಮಠಮಾನ್ಯಗಳ ಬಗ್ಗೆ ಯಾವನಾದ್ರೂ ಕೂಡ ಕೆಣಕಲಿಕ್ಕೆ ಅಂತಂದ್ರೆ ಬಂದಿದ್ರೆ ಅದರ ಪರಿಸ್ಥಿತಿನೇ ಬೇರೆ ಆಗ್ತದ. ಧರ್ಮ ಅಂತಂದ್ರೆ ಇವತ್ತು ನಾವು ಧರ್ಮಸ್ಥಳ ಎಲ್ಲರಿಗೂ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಒಂದು ಬಾಳು ಆಶ್ರಯ ನೀಡಿರ್ತಕ್ಕಂಥ ಶ್ರದ್ಧಾ ಸ್ಥಾನ ಅದು. ಹಿಂದೆ ಅನಾದಿ ಕಾಲದಿಂದಲೂ ಕೂಡ ದೇವತೆಗಳು ಕೂಡ ರಾಕ್ಷಸರು ಹೋರಾಟಕ್ಕೆ ನಿಂತಿದ್ರಂತೆ. ಅದೇ ತರ ಇವತ್ತು ಧರ್ಮದ ಕ್ಷೇತ್ರದ ಬಗ್ಗೆ ಇವತ್ತು ರಾಕ್ಷಸರು ಅದನ್ನ ಅಪಪ್ರಚಾರ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವೆಲ್ಲ ಷಡ್ಯಂತ್ರಗಳು ಧರ್ಮಾಧಿಕಾರಿಗಳು ಮಾಡ್ಲಿಕ್ಕೆ ಸಾಧ್ಯನಾ ಇದು? ಒಬ್ಬ ಮಠಾಧೀಶರು ಮಾಡ್ಲಿಕ್ಕೆ ಸಾಧ್ಯನಾ ಇದು? ಅವೆಲ್ಲವನ್ನ ಮೊದಲೇ ಮಾಡಿರ್ತಕ್ಕಂಥ ಒಂದು ಕುತಂತ್ರಗಳಿಂದ ಒಂದು ಷಡ್ಯಂತ್ರ ಹೆಣೆದಿರ್ತಕ್ಕಂಥ ಒಂದು ಕೆಲಸ ಇದು. ಅಂತ ನಾಲ್ಕು ಜನರಿಗೆ ಅವರನ್ನ ಗಡಿಪಾರು ಅಷ್ಟೇ ಅಲ್ಲ, ಅವರಿಗೆ ಗಲ್ಲು ಶಿಕ್ಷೆ ಮಾಡಿದ್ರು ಕೂಡ ಯಾವುದೇ ತೊಂದರೆ ಇಲ್ಲ ಅಂತಕ್ಕಂಥವರಾಗಿದೆ. ಅದಕ್ಕಾಗಿ ಎಲ್ಲಾ ಸ್ವಾಮೀಜಿಯವರು ನಾವು ಒಕ್ಕಟ್ಟಿದ್ದೀವಿ, ಧರ್ಮಸ್ಥಳದ ಜೊತೆಗೆ ಇದ್ದೀವಿ. ಧರ್ಮಸ್ಥಳ ಅಷ್ಟೇ ಅಲ್ಲ, ಹಿಂದೂ ಧರ್ಮದ ಯಾವುದೇ ಮಠ ಮಾನ್ಯಗಳಿದ್ರು ಕೂಡ ಎಲ್ಲಾ ಸ್ವಾಮೀಜಿಯವರು ಎಲ್ಲಾ ಸದ್ಭಕ್ತರು ಒಕ್ಕಟ್ಟಿದ್ದೀವಿ, ಧೈರ್ಯವಾಗಿ ಹೋರಾಡ್ತೀವಿ. ಧರ್ಮದ ಬಗ್ಗೆ ಇವತ್ತು ನಾವೆಲ್ಲರೂ ಕೂಡ ಈ ಬರೇ ತ್ಯಾಗ ಮಾಡಿದೀವಿ ಅಷ್ಟೇ, ಮುಂದೆ ಪ್ರಾಣ ತ್ಯಾಗ ಮಾಡ್ಲಿಕ್ಕೂ ಕೂಡ ನಾವು ಸಿದ್ಧರಿದ್ದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥವರಾಗಿದ್ದೀವಿ.
ಇವತ್ತಿನ ಹೋರಾಟದ ಏನು ಏನ್ ಆಗ್ರಹ ಮಾಡ್ತಾರೆ?
ಸ್ವಲ್ಪ ಮೈಕ್ ಮೈ ಮೈಕಲ್ಲಿ ಸರ್ ಸರ್
ಇವತ್ತೇನು ಧರ್ಮಸ್ಥಳದಲ್ಲಿ
ಹಚ್ಕೊಡ್ರಿ ಹಚ್ಕೊಡ್ರಿ.
ಧರ್ಮವನ್ನ ಅಧರ್ಮ ನಡೀತದೆ ಹೇಳುವಂತಹದ್ದನ್ನ ಯೂಟ್ಯೂಬ್ನ ಮುಖಾಂತರವಾಗಿ ಏನ್ ಮಾಡ್ತಾ ಇದ್ದಾರೆ, ಇದರಿಂದ ಬಹುದೊಡ್ಡ ಷಡ್ಯಂತ್ರ ಇದೆ. ತಿರುಪತಿ ತಿಮ್ಮಪ್ಪನ ಸಲುವಾಗಿ ಸಹಿತವಾಗಿ ಇದೇ ರೀತಿ ಮಾಡಿದ್ರು, ಅದೇ ರೀತಿ ಶಬರಿಮಲೆ ಸಲುವಾಗಿ ಮಾಡಿದ್ರು. ಈಗ ಧರ್ಮಸ್ಥಳದ ಇದಕ್ಕೆಲ್ಲ ಮೂಲ ಉದ್ದೇಶ ಅಂದ್ರೆ ಹಿಂದೂ ಭಕ್ತರು ಭಕ್ತಿಯಿಂದ ಏನು ಕಾಣಿಕೆ ಕೊಡ್ತಾರೆ, ಆ ಖಜಾನೆಯನ್ನ ಲೂಟ್ ಮಾಡ್ಲಿಕ್ಕೆ ಸರ್ಕಾರ ಮಾಡ್ತಾ ಇರುವಂತಹ ಷಡ್ಯಂತ್ರ ಹೇಳಿ ಇದು ಜನರು ಭಕ್ತರಿಗೆ ಅನಿಸ್ತಾ ಇದೆ. ಅದಕ್ಕಾಗಿ ವಿಶ್ವ ಹಿಂದೂ ಪರಿಷತ್ತಿನ ಸ್ಪಷ್ಟ ಆಗ್ರಹ ಇದೆ. ಮತ್ತು ಸೆಪ್ಟೆಂಬರ್ ಎರಡರಿಂದ ಇಡೀ ದೇಶದಿಂದ ನಾವು ಹೋರಾಟನೂ ಮಾಡೋರಿದ್ದೀವಿ. ಯಾರು ಭಕ್ತರು ಕಾಣಿಕೆಯನ್ನ ಹಿಂದೂಗಳು ಕೊಡ್ತಾರೆ ಅದು ಹಿಂದೂಗಳ ಅಭ್ಯುದಯಕ್ಕೆ ಕೊಡ್ಬೇಕು. ಆ ಸುಪರ್ದಿಯನ್ನ ಯಾವುದೇ ದೇವಸ್ಥಾನ ಇದ್ರೆ ಅದರ ಆಡಳಿತ ನಮಗೆ ಆಡಳಿತವನ್ನ ಹಿಂದೂ ಯಾರಿರ್ತಾರೆ ಅವರಿಗೆ ಕೊಡ್ಬೇಕು. ಅಲ್ಲಿ ಯಾರೇ ಬೇರೆ ಮುಸಲ್ಮಾನರಾಗ್ಲಿ ಕ್ರಿಶ್ಚಿಯನ್ರಾಗ್ಲಿ ಅಧಿಕಾರಿಗಳನ್ನ ನೇಮಿಸಿ ಅವರನ್ನ ಈ ರೀತಿ ಷಡ್ಯಂತ್ರಕ್ಕೆ ಗುರಿ ಮಾಡಬಾರ್ದು. ಆಮೇಲೆ ಈ ಮಟ್ಟಣ್ಣವರು ಮತ್ತೆ ಮಹೇಶ ತಿಮರೋಡಿ ಏನಿದ್ದಾರೆ, ಸಮೀರ್ ಮತ್ತೆ ಸುನೀಲ್ ಶೆಟ್ಟಿ, ಇವ್ರು ಯಾರು ಕೇಳಲಿಕ್ಕೆ? ವೀರೇಂದ್ರ ಹೆಗ್ಗಡೆ ಅವರು ಇಡೀ ಜೀವನವನ್ನೇ ತ್ಯಾಗ ಮಾಡಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅವರು ವಿದ್ಯಾಲಯವನ್ನ ಪ್ರಾರಂಭ ಮಾಡಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅವರು ಹೆಣ್ಣು ಮಕ್ಕಳಿಗೆ ಮನೆ ಮನೆಗೆ ಉದ್ಯೋಗ ಕೊಡುವಂತಹ ಖಾತ್ರಿ ಯೋಜನೆಯನ್ನ, ಧರ್ಮಸ್ಥಳದ ಖಾತ್ರಿ ಯೋಜನೆಯನ್ನು ಮಾಡಿದ್ದಾರೆ. ಮದ್ಯಪಾನವನ್ನ ಬಿಡಿಸ್ಲಿಕ್ಕೆ ತಮ್ಮ ಇಡೀ ಜೀವನವನ್ನ ಸಮರ್ಪಣೆ ಮಾಡಿದ್ದಾರೆ. ಆಮೇಲೆ ಅದೇ ರೀತಿ ಅವರು ಒಂದು ಗುರುಕುಲವನ್ನ ನಡೆಸ್ತಾರೆ, ನೂರಾರು ಗುರುಕುಲ. ಯಾರೇ ಹೋಗಿ ತಮ್ಮ ಕಷ್ಟವನ್ನ ಹೇಳಿದ್ರೆ ಆ ಕಷ್ಟವನ್ನ ದೂರ ಮಾಡುವಂತ ಕೆಲಸ ಮಾಡ್ತಾರೆ. ಯಾವ ಕೋರ್ಟಿನಲ್ಲೂ ಸಾಧ್ಯ ಇಲ್ಲ. ಎರಡು ಕುಟುಂಬದ ಕಲಹವನ್ನ ಅಣ್ಣಪ್ಪನಲ್ಲಿ ವಿನಂತಿ ಮಾಡ್ಕೋರಿ, ಪ್ರೀತಿಯಿಂದಿರ್ರಿ ಅಂತ ಹೇಳಿ ಸಾವಿರಾರು ಕುಟುಂಬವನ್ನ ಒಂದುಗೂಡಿಸಿದ್ದಾರೆ. ಇಂತಹ ಶ್ರೇಷ್ಠ ವ್ಯಕ್ತಿಗೆ ಯಾರೋ ಒಬ್ಬ ಚಿಲ್ಲರೆ ವ್ಯಕ್ತಿ ಹೇಳ್ತಾರಂತೇಳಿ ಅವರನ್ನ ತನಿಖೆಗೆ ಒಳಪಡಿಸ್ತಾರೆ. ನಾವು ಇದನ್ನು ಧಿಕ್ಕಾರ ಮಾಡ್ತೀವಿ. ನಾನು ಇಡೀ ಹಿಂದೂ ಸಮಾಜದಲ್ಲಿ ವಿನಂತಿ ಮಾಡ್ತೀನಿ, ಸರ್ಕಾರಕ್ಕೆ ಹೇಳಿ ಏನು ಪ್ರಯೋಜನ ಇಲ್ಲ. ಇಡೀ ಹಿಂದೂ ಬಾಂಧವರು, ಕನ್ನಡಿಗರು ವಿಶೇಷವಾಗಿ ಆ ಮಟ್ಟಣ್ಣವರು ಮತ್ತು ನಾಲ್ಕು ಜನ ಏನು ಗುಂಪಿದೆ, ಆ ಗುಂಪಿನ ಮೇಲೆ ಪ್ರತಿ ಊರ್ ಊರ್ನಲ್ಲಿ ಕೇಸ್ ಹಾಕ್ಬೇಕು. ಅವ್ರು ದಿನಾ ಕೋರ್ಟ್ ಅಲಿತಾ ಇರ್ಬೇಕು, ಅವರಿಗೆ ಗಲ್ಲು ಶಿಕ್ಷೆ ಆಗ್ಬೇಕು ಅನ್ನುವಂತ ನಮ್ದೆಲ್ಲರದ್ದು ಆಗ್ರಹ ಇದೆ. ನಾವು ಇದನ್ನೇ ವಿನಂತಿ ಮಾಡ್ತೀವಿ.
ಹಾ, ಒಂದ್ ಎರಡು ಸೆಕೆಂಡ್, ಒಂದ್ ಎರಡು ನಿಮಿಷ ವೇಟ್ ಮಾಡ್ರಿ.
ಧರ್ಮಸ್ಥಳ ಕೇಸಲ್ಲಿ.
ಅದ ಈಗ ಎಲ್ಲ ಭಕ್ತಾದಿಗಳು ಅವ್ರು ಮಾತಾಡಿ. ಭಕ್ತಾದಿಗಳು ಶಾಂತ ರೀತಿಯಿಂದ ಒಂದು ಐದು ನಿಮಿಷ, ಒಂದ್ ಎರಡು ನಿಮಿಷ ಸರ್.
ಮಳೆ ಬೀಗಗಳನ್ನು ಆಚೆ ತೆಗೆಯುವಂತೆ ಡೋರ್ ಲಾಕ್ ಸಿಸ್ಟಮ್ಗಳನ್ನು ಅಳವಡಿಸಿ.
ಯಾರು
ಮನೆಗೆ ಬೀಗ ಹಾಕಿ ಕುಳಿತುಕೊಳ್ಳುವಾಗ ಹತ್ತಿರದ ಪೊಲೀಸ್ ಠಾಣೆಗೆ ತಿಳಿಸಿರುವ ನಿಮ್ಮ ಮನೆಯ ಹತ್ತಿರ ಗಸ್ತು ಸಿಬ್ಬಂದಿಯನ್ನು ಹಾಗೂ ಅವಶ್ಯಕತೆ ಇದ್ದಲ್ಲಿ ಸಿಸಿಟಿವಿಯನ್ನು ತಾತ್ಕಾಲಿಕವಾಗಿ ಅಳವಡಿಸಲಾಗುವುದು.
ಸರ್? ಈಗ ತಟಸ್ಥಳ ಬ್ರಹ್ಮ ಶ್ರೀ ಶಂಭುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಸಿದ್ಧ ಶಿವಯೋಗಿ ಶಾಂಡಿಲೇಶ್ವರ ಮಠ ಹಿರೇಮನಹಳ್ಳಿ ಅವರು ಒಂದು ಕಾರ್ಯಕ್ರಮ ಉದ್ದೇಶ ಒಂದ್ ಎರಡು ಮಾತಾಡ್ಬೇಕು.
E R S S one one two awareness. ಯಾವುದೇ ತುರ್ತು ಪರಿಸ್ಥಿತಿ ಇರಲಿ, ಕಾಲ್ ಒನ್ ಒನ್ ಟು. ಒಂದು ಕರೆ ದೂರಿನಲ್ಲಿ ನಿಮ್ಮ ಸಹಾಯಕ್ಕಾಗಿ ಕಾಲ್ ಒನ್ ಒನ್ ಟು. ತುರ್ತು ಪರಿಸ್ಥಿತಿಯಲ್ಲಿ ನಿಮ್ಮ ಒಂದು ಕರೆ ನಿಮ್ಮ ಆಯುಧವಾಗಬಹುದು. Call one one two. Police ಅಗ್ನಿ ವಿಪತ್ತು ಏನೇ ಇರಲಿ, ಕಾಲ್ ಒನ್ ಒನ್ ಟು.
D R S Call one one two. Accident twenty four into seven, call one one. ನಿಮ್ಮ ಸುರಕ್ಷತೆ ನಮ್ಮ ಆದ್ಯತೆ, call one one two. ನಿಮಗೆ ಪೊಲೀಸ್ ಸಹಾಯದ ಅವಶ್ಯಕತೆ ಇದ್ದರೆ call one one two. Cyber security awareness. ನಿಮ್ಮ ಎಲ್ಲ ಅಕೌಂಟ್ ಹಾಗೂ ಅಪ್ಲಿಕೇಶನ್ಗಳಿಗೆ ಒಂದೇ ಪಾಸ್ವರ್ಡ್ ಬಳಸುವುದು ಸೂಕ್ತವಲ್ಲ. ಅಪರಿಚಿತ ಸಂದೇಶಗಳ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಬೇಡಿ. ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ಸೋಷಿಯಲ್ ಮೀಡಿಯಾಕ್ಕೆ ಇಂಥ ಸೈಬರ್ ಕ್ರೈಮ್ಗಳ ಬಗ್ಗೆ ಜಾಗರೂಕರಾಗಿರಿ. ಸೈಬರ್ ಕ್ರೈಮ್ ಕುರಿತು ಭಯಪಡಬಾರದು. ಸೈಬರ್ ವಂಚನೆಗೆ ಒಳಗಾದಲ್ಲಿ ತಕ್ಷಣ ಒಂದು ಒಂಬತ್ತು ಸೊನ್ನೆ ಪಾಸ್ವರ್ಡ್ಗಳನ್ನು ಸ್ಟ್ರಾಂಗ್ ಆಗಿ ಮಾಡಿ ಹಾಗೂ ಕಂಪ್ಯೂಟರ್ಗಳನ್ನು ನಿಮ್ಮ ಪಾಸ್ವರ್ಡ್ ಹಾಗೂ ಜಾಗರೂಕತೆಯಿಂದ ಮಾಡಿ. ಒಂಬತ್ತು ಸಂಚರಿಸುವಾಗ ಸರಗಳ್ಳರಿಂದ ದಟ್ಟಣೆ ಜನಜೀವನ ಪ್ರದೇಶಗಳಲ್ಲಿ ನಿಮ್ಮ ಆಭರಣಗಳನ್ನು ಮೊಬೈಲ್ ಹಾಗೂ ಆಭರಣ ಆಭರಣವಾಗಿ ಸಂಚರಿಸುವಾಗ ಸರಗಳ್ಳರಿಂದ ದಟ್ಟಣೆ ಜನಜೀವನ ಪ್ರದೇಶಗಳಲ್ಲಿ ನಿಮ್ಮ ಆಭರಣಗಳನ್ನು ಮೊಬೈಲ್ ಹಾಗೂ ಬಳಸಲು ಭಯವಾಗಿದೆ. ಆಭರಣ ಆಭರಣವಾಗಿ ಕಳ್ಳರ ಆಯ್ಕೆ.
ಬೆಳಗಾವಿ ಮಹಾನಗರ ಹಾಗೂ ಬೆಳಗಾವಿ ಸ್ಮಾರ್ಟ್ ಸಿಟಿಯಿಂದ ಬೆಳಗಾವಿ ನಗರದ ನಾಗರಿಕರಿಗೆ ವಂದನೆಗಳು. ದಯವಿಟ್ಟು ಸಾರ್ವಜನಿಕ ಸ್ಥಳಗಳಲ್ಲಿ ಕಸ ಹಾಕಬೇಡಿ. ನಾವು ಕಸದ ಬುಟ್ಟಿಯನ್ನು ಬಳಸಲು ನಿಮಗೆ ವಿನಂತಿಸುತ್ತೇವೆ. ಹಸಿ ಕಸ, ಒಣ ಕಸ ಬೇರ್ಪಡಿಸಿ ಮನೆ ಮನೆಗೆ ಬಂದು ವಾಹನದಲ್ಲಿಯೇ ಕಸ ಹಾಕಿ. ಧನ್ಯವಾದಗಳು. ಬೆಳಗಾವಿ ಮಹಾನಗರ ಪಾಲಿಕೆ ಹಾಗೂ ಬೆಳಗಾವಿ ಸ್ಮಾರ್ಟ್ ಸಿಟಿಯಿಂದ ಬೆಳಗಾವಿ ನಗರದ ಎಲ್ಲ ನಾಗರಿಕರಿಗೆ ವಂದನೆಗಳು. ದಯವಿಟ್ಟು ಸಾರ್ವಜನಿಕ ಸ್ಥಳಗಳಲ್ಲಿ ಕಸ ಹಾಕಬೇಡಿ. ನಾವು ಕಸದ ಬುಟ್ಟಿಯನ್ನು ಬಳಸಲು.